ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತೀರೋ ಅವರು ಮರೀದೇನೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೇನೆ ಆಲ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಸೊ let's begins. ಇವತ್ತು ಮಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋ ಕಂಟೆಂಟ್ ವಿಶೇಷವಾಗಿದೆ, ಜೊತೆಗೆ ವಿಭಿನ್ನವಾಗಿದೆ ಅಂತ ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಾರದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ವರ್ಷ ಆರಂಭ ಆಯಿತು ಅಂದ್ರೆ ಅವ್ರದ್ದೇ ಆದಂಥ ಕೆಲವೊಂದು ವಿಭಿನ್ನ ರೀತಿಗಳಲ್ಲಿ ದಾಖಲಾತಿಯನ್ನು ಹೆಚ್ಚು ಮಾಡಲಿಕ್ಕೆ ಅವರು ಒಂದಷ್ಟು ಯೂನಿಕ್ ಆಗಿ ಒಂದಷ್ಟು ಕೆಲಸವನ್ನು ಮಾಡಲಿಕ್ಕೆ ಅವರು ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ. ಬಟ್ ಅದೆಲ್ಲದಕ್ಕೂ ಮೀರಿ ಒಂದು ಹೆಜ್ಜೆ ಮುಂದೆ ಅನ್ನೋ ಒಂದು ರೀತಿನಲ್ಲಿ ನೋಡಿ, ಇಲ್ಲಿ ಒಂದು ಶಾಲೆಯಲ್ಲಿ ಒಂದು ವಿಭಿನ್ನವಾದಂಥ ಒಂದು ದಾಖಲಾತಿಯನ್ನ ಹೆಚ್ಚು ಮಾಡಲಿಕ್ಕೆ ಅವರು ಒಂದು ಪ್ರಯತ್ನವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಮ್ಯಾಕ್ಸಿಮಮ್ ಒಂದು ವಿಡಿಯೋವನ್ನ ಎಷ್ಟು ಶೇರ್ ಮಾಡ್ಲಿಕ್ಕೆ ಸಾಧ್ಯ ಶೇರ್ ಮಾಡೋ ಪ್ರಯತ್ನ ಮಾಡಿ. ಅಂದ್ರೆ ತುಂಬಾ ಜನ ಎಲ್ಲರೂ ಕೂಡ ಈಗ ಮೋಟಿವೇಟ್ ಆಗಿ ಅವರು ಇವ್ರು ಏನು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಮಾಡ್ಲಿ ಅಂತ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಇಲ್ಲಿ ಕಾಲಪ್ ಮಾಡ್ತೀನಿ ನಾನು. ನೋಡಿ, ಇದು ಹತ್ತನೇ ತಾರೀಕಲ್ಲಿ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಅಪ್ಡೇಟ್ ಆಗಿದ್ದಂತ ಒಂದು ಸುದ್ದಿ ಇದು. ಒಂದನೇ ತರಗತಿಗೆ ಪ್ರವೇಶ ಪಡೆದರೆ ಎರಡು ಸಾವಿರ ರು ಠೇವಣಿ ಅಂತ ಹೇಳಿದ್ದಾರೆ. ಸೊ ಯಾರೇ ಆಗ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಆಯಿತು ಅಂದ್ರೆ ಆ ಮಗುಗೆ ಎರಡು ಸಾವಿರ ರೂಪಾಯಿ ತನಕ ನಾವು ಠೇವಣಿಯನ್ನು ಇಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಅದ್ಭುತವಾದ ಪ್ರಯತ್ನ ಅಲ್ವಾ ಇದು. ನೋಡಿ, ಎಲ್ಲ ವಿಷಯಗಳಿದೆ, ಎಲ್ಲವನ್ನ ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಶಾಲಾ ದಾಖಲಾತಿ ಹೆಚ್ಚಳಕ್ಕೆ ಮಲ್ಲದಗುಡ್ಡ ಸರ್ಕಾರಿ ಶಾಲೆಯ ಶಿಕ್ಷಕಿಯರ ವಿಭಿನ್ನ ಹೆಜ್ಜೆ ಅಂತ. ಯೂಶಲಿ ಎಲ್ಲ ಈ ರೀತಿಯ ಒಂದು ಯೋಚನೆ ಅಥವಾ ಮನಸ್ಥಿತಿ ಬರಬೇಕು ಅಂದ್ರೆ ಅವರು ತುಂಬಾ ಕಷ್ಟದಿಂದ ಬಂದಿರೋರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಆಮೇಲೆ ಇನ್ನೊಂದು ಬಹಳ ಪ್ರಮುಖವಾಗಿ ಹಣವಂತರೆಲ್ಲರೂ ಕೂಡ ಹೃದಯವಂತರಾಗಿರಲ್ಲ. That is very important thing ಅದು. ಸೊ ಹಾಗೇನೆ ಹಣವಂತರೆಲ್ಲರೂ ಕೂಡ ಮಾನವೀಯತೆಯನ್ನ ಹೊಂದಿರೋದಿಲ್ಲ, ಅದು ಹ್ಯೂಮನಿಟಿ ಇರೋದಿಲ್ಲ ಅವ್ರಿಗೆ. ಹಾಗಾಗಿ ಕೆಲವೇ ಕೆಲವರಷ್ಟೇ ಈ ಒಂದು ಹೃದಯವಂತಿಕೆಯನ್ನು ಹೊಂದಿರ್ತಾರೆ. ಆ ಎಲ್ಲ ಹೃದಯವಂತರು ಈ ವಿಡಿಯೋ ನೋಡ್ಕೊಂಡು ಅವರು ಮೋಟಿವೇಟ್ ಆಗಲಿ, ಸರ್ಕಾರಿ ಶಾಲೆಗಳನ್ನ ಉಳಿಸ್ಲಿಕ್ಕೆ ಎಲ್ಲಾ ಸರ್ವ ಪ್ರಯತ್ನಗಳು ಮಾಡಲಿ ಅಂತಕ್ಕಂಥದ್ದೇ ಸೊ ನನ್ನ ಒಂದು ಅಭಿಪ್ರಾಯ ಅಷ್ಟೇ ಇಲ್ಲಿ. ಆ ನೋಡೋಣ ಮುಂದುವರೆದಂತೆ. ಸೊ ಹೇಗೆಲ್ಲ ಪ್ರಯತ್ನಗಳನ್ನು ಮಾಡಿದ್ದಾರೆ ಅಂತ ಇವರು. ನೋಡಿ, ಇಲ್ಲಿ ಹೇಳ್ತೀನಿ ನಾನೀಗ. ಈ ಸರ್ಕಾರಿ ಶಾಲೆಯ ಒಂದನೇ ತರಗತಿಗೆ ಪ್ರವೇಶ ಪಡೆಯುವ ಪ್ರತಿ ವಿದ್ಯಾರ್ಥಿ ಹೆಸರಿಗೆ ಎರಡು ಸಾವಿರ ರೂಗಳ ಠೇವಣಿಯನ್ನು ಇರಿಸಲಾಗ್ತಾ ಇದೆ. ವಿದ್ಯಾರ್ಥಿಗಳ ದಾಖಲಾತಿ ಹೆಚ್ಚಳದ ಸದುದ್ದೇಶದೊಂದಿಗೆ ವಿನೂತನ ಪ್ರಯೋಗಕ್ಕೆ ಮುಂದಾದವರು ಸರ್ಕಾರಿ ಶಾಲೆಯ ಶಿಕ್ಷಕಿಯರು ಅಂತ. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಸೊ ದಯಮಾಡಿ ನೀವು ಕೂಡ ಕಮೆಂಟ್ಸ್ ಅಲ್ಲಿ ಅವರಿಗೆ ವಿಶೇಷನ ಕನ್ವೆ ಮಾಡಿ. ವಿಶೇಷ ಠೇವಣಿ ಮೂಲಕ ತಾಲೂಕಿನ ಮಲ್ಲದಗುಡ್ಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸದ್ಯ ಈ ಭಾಗದಲ್ಲಿ ವಿಶೇಷ ಸದ್ದು ಮಾಡ್ತಾ ಇದೆ. For the very first time ಹೀಗೆಲ್ಲ ಪ್ರಯತ್ನವನ್ನು ನೋಡಿದ್ದು ನಾವು. ಪ್ರತಿಯೊಂದು ಮಗುಗೆ ಯಾರು ಅಡ್ಮಿಷನ್ ಆಗುತ್ತೆ ಆ ಶಾಲೆಗೆ ಎರಡು ಸಾವಿರ ಠೇವಣಿ ಇಡುವಂತಕ್ಕಂಥ ನಾವೆಲ್ಲೂ ಕೂಡ ಕೇಳಿರಲಿಲ್ಲ, ನೋಡಿರಲಿಲ್ಲ ಇದನ್ನ. It's a very first time ಈ ರೀತಿಯ ಒಂದು ಪ್ರಯತ್ನಕ್ಕೆ ಕೈ ಹಾಕಿದರೆ ಇದು ಒಳ್ಳೆಯ ಪ್ರಯತ್ನ ಕೂಡ. ಸುವರ್ಣ ಸಂಭ್ರಮದ ಶಾಲೆ ಅಂತ ಹೇಳ್ತಾರೆ. ಯಾವುದೇ ಒಂದು ಶಾಲೆ ಸುವರ್ಣ ಸಂಭ್ರಮ ಮಾಡಬೇಕು ಅಂತಂದ್ರೆ ಅಥವಾ ಆಚರಣೆ ಆಗ್ಬೇಕು ಅಂದ್ರೆ ಒಂದು ಹಲವಾರು ವರ್ಷಗಳನ್ನ ದಾಟಿರ್ಬೇಕಾಗತ್ತೆ.
ಮಸ್ಕಿ ವಿಧಾನಸಭಾ ಕ್ಷೇತ್ರದ ಈ ಸರ್ಕಾರಿ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಕಲಿಯಲು ಅವಕಾಶವಿದೆ ಅಂತ. ಅಂದ್ರೆ ಹಿರಿಯ ಪ್ರಾಥಮಿಕ ಶಾಲೆ ಇದು. ಐವತ್ತು ವರ್ಷ ಹಳೆಯದಾದ ಈ ಶಾಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ದಾಖಲಾತಿ ಕಡಿಮೆ ಆಗ್ತಾ ಇದೆ ಅಂತ. ಸದ್ಯ ಎಪ್ಪತ್ಮೂರು ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದಾರೆ. ಇಬ್ಬರು ಕಾಯಂ, ಇಬ್ಬರು ಅತಿಥಿ ಸೇರಿ ನಾಲ್ವರು ಶಿಕ್ಷಕರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ದಾಖಲಾತಿ ಮತ್ತಷ್ಟು ಕುಸಿದರೆ ಶಾಲೆಯನ್ನೇ ಮುಚ್ಚಬೇಕಾದ ಪರಿಸ್ಥಿತಿ ಬರಬಹುದು ಎಂದು ಮುಂಜಾಗ್ರತೆ ವಹಿಸಿದ ಮುಖ್ಯ ಶಿಕ್ಷಕಿ ವಿಜಯ ಹಾಗೂ ನೋಡಿ ಇನ್ನೊಬ್ರು ಆ ಶಿಕ್ಷಕಿಯರಾದಂಥ ರೇಣುಕಾ ಜೊತೆಗೂಡಿ ಹೊಸ ಚಿಂತನೆಗೆ ನಾಂದಿ ಹಾಡಿದ್ದಾರೆ. ಆಕ್ಚುಲಿ ಇಲಾಖೆಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇದು. ಸೊ ಅಲ್ಲಿನ ಟೀಚರ್ಸೇ ಮಾಡ್ತಾ ಇದ್ದಾರೆ ಅಂದ್ರೆ ಆ ಶಾಲೆಯ ಬಗ್ಗೆ, ಆ ಶಾಲೆಯ ಮಹತ್ವದ ಬಗ್ಗೆ, ಮಕ್ಕಳ ಒಂದು ಶೈಕ್ಷಣಿಕ ಗುಣಮಟ್ಟದ ಬಗ್ಗೆ, ಅವ್ರು ಕೊಡ್ತಕ್ಕಂಥ ವಿದ್ಯಾಭ್ಯಾಸದ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಕಾಳಜಿ, ಕನ್ಸರ್ನು ಎಲ್ಲವೂ ಕೂಡ ಇಲ್ಲಿ ಎದ್ದು ಕಾಣುತ್ತೆ. ಸೊ ಅದು ಯಾವುದೂ ಬರಲಿಲ್ಲ ಅಂದ್ರೆ ಈ ಪ್ರಯತ್ನಗಳು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅವರು. ನೋಡಿ, ಮುಂದುವರೆದಂತೆ ಇನ್ನೂ ಸಾಕಷ್ಟು ವಿಷಯಗಳಿದೆ ಇಲ್ಲಿ. ಸ್ವಂತ ಸಂಬಳದ ಹಣ ಬಳಕೆ ಅಂತ it is very important. ತುಂಬಾ ವರ್ಷಗಳ ಕಾಲ ಒಂದು ಶಾಲೆಯಲ್ಲಿ ನಾವು ಸರ್ವಿಸನ್ನ ಮಾಡ್ತೀವಿ ಅಂತಂದಾಗ ಲಕ್ಷಾಂತರ ರೂಪಾಯಿ ಸಂಬಳವನ್ನು ತಗೊಂಡು ಅಟ್ಲೀಸ್ಟ್ ಆ ಶಾಲೆಗೆ ಈ ಒಂದು ಎರಡು ಸಾವಿರ ರೂಪಾಯಿ ಠೇವಣಿ ಇಡೋದೇನು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ it is not A ದೊಡ್ಡ ವಿಚಾರ ಅಲ್ವೇ ಅಲ್ಲ, ಅದು ಮ್ಯಾಟ್ರೇ ಅಲ್ಲ ಅದು. ನನ್ನನ್ನು ಕೇಳಿದ್ರೆ ಯಾರಾದ್ರೂ ಅಕಾರ್ಡಿಂಗ್ ಟು ಮೀ. ಮುಂಬರ್ತಕ್ಕಂಥ ಶೈಕ್ಷಣಿಕ ವರ್ಷದಿಂದ ಶಾಲೆಯಲ್ಲಿ ಒಂದನೇ ತರಗತಿಗೆ ಪ್ರವೇಶ ಪಡೆಯುವ ಮಕ್ಕಳ ಹೆಸರಲ್ಲಿ ತಲಾ ಎರಡು ಸಾವಿರ ರೂ ಠೇವಣಿ ಇರಿಸಲು ಈ ಶಿಕ್ಷಕಿಯರು ಸ್ವಂತ ಸಂಬಳದ ಹಣ ಬಳಸುತ್ತಿರುವುದು ಗಮನಾರ್ಹವಾಗಿದೆ. ಇವಾಗೆಲ್ಲ ಗ್ರಾಮೀಣ ಭಾಗದ ಮಕ್ಕಳು ಅಂತಂದ್ರೆ ಪಾಪ ಆ ಇನ್ನೂರೈವತ್ತು, ಮುನ್ನೂರು, ಐನೂರು ರೂಪಾಯಿ ಹಿಂಗೆಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಪೇರೆಂಟ್ಸು ಈ ಒಂದು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಮಾಡಿಸುವಂಥದ್ದು ವಿಚಾರ ಹೀಗಿರ್ಬೇಕಾದ್ರೆ ಅವ್ರು ಇನ್ನೆಲ್ಲಿ ಬ್ಯಾಂಕಲ್ಲಿ ಖಾತೆಯನ್ನ ಓಪನ್ ಮಾಡಿಸಿ ಠೇವಣಿ ಇಡ್ಲಿಕ್ಕೆ ಇಡ್ಲಿಕ್ಕೆ ಸಾಧ್ಯ? ಸೊ ಈ ಥರ ಪ್ರಯತ್ನವನ್ನು ಮಾಡಿದಾಗ ಖಂಡಿತವಾಗ್ಲೂ ಒಂದಷ್ಟು ಜನ ಮುಂದೆ ಬಂದೇ ಬರ್ತಾರೆ ಅಂತಕ್ಕಂಥದ್ದು ಅದು ಗೊತ್ತಿರೋ ವಿಚಾರ. ಅದು ಸಾಧ್ಯವಾದಷ್ಟು ಎಪ್ಪತ್ತೈದು ಜನ ಮಕ್ಕಳು ಅಂತ ಹೇಳ್ತಾ ಇದ್ರೆ ಅದು ನೂರಕ್ಕಿಂತ ಜಾಸ್ತಿ ಮಕ್ಕಳು ಅಡ್ಮಿಷನ್ ಆಗಲಿ ಅನ್ನೋದು ನಮ್ಮ ಆಶೆಯಲ್ಲಿ. ನೋಡೋಣ ಈಗ ನೆಕ್ಸ್ಟು, ಶಿಕ್ಷಕಿಯರಿಬ್ಬರ ಈ ನಿರ್ಧಾರ ಶೈಕ್ಷಣಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿರುವ ಜೊತೆಗೆ ಸಾರ್ವಜನಿಕ ಚರ್ಚೆಗೆ ಗ್ರಾಸವಾಗಿದೆ. ಯಾವಾಗಲೂ ಆಲೋಚನೆಗಳು ಧನಾತ್ಮಕವಾಗಿದ್ರೆ ಅದೆಲ್ಲ ಕಡೆ ವೈರಲ್ ಆಗುತ್ತೆ. ಎಲ್ಲ ಕಡೆಯಿಂದಲೂ ಕೂಡ ಅದಕ್ಕೆ ಸಿಕ್ಬೇಕಾದಂಥ ಆಲೋಚನೆಗೆ ಬೇಕಾದಂಥ ಗೌರವ ಪ್ರತಿಯೊಬ್ಬರ ಕಡೆಯಿಂದನೂ ಅದು ಸಲ್ಲಿಕೆ ಆಗುತ್ತೆ. ಇದು ಕೂಡ ಹಾಗೇನೆ ಆಗಿರುವಂಥದ್ದು ಈಗ. ಸೊ ನೆಕ್ಸ್ಟು ಜಂಟಿ ಖಾತೆಯಲ್ಲಿ ಅಂಚೆ ಠೇವಣಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಜಂಟಿ ಖಾತೆಯಲ್ಲಿ ಅಂಚೆ ಠೇವಣಿ. ಸೊ ಹೇಗೆ ಇದು ನೋಡಿ, ಅವರೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಂದನೇ ತರಗತಿಗೆ ಪ್ರವೇಶ ಪಡೆಯುವ ಪ್ರತಿ ವಿದ್ಯಾರ್ಥಿ ಹಾಗೂ ಅವರ ಪೋಷಕರ ಹೆಸರಿಗೆ ಅಂಚೆ ಇಲಾಖೆಯಲ್ಲಿ ಜಂಟಿ ಖಾತೆಯನ್ನು ತೆರೆಯಲಾಗುತ್ತದೆ. ಒಂದು ಅವರ ಪೇರೆಂಟು ಮತ್ತೆ ಆ ವಿದ್ಯಾರ್ಥಿ ಹೆಸರು ಜೊತೆಗೆ ಜಂಟಿ ಜಾಯಿಂಟ್ ಅಕೌಂಟ್ ಅಂತಾರೆ ಅದನ್ನ. ಎರಡು ಸಾವಿರ ರು ಫಿಕ್ಸ್ಡ್ ಡೆಪಾಸಿಟ್ ಎಫ್ ಡಿ ಅಂತ ಹೇಳ್ತೀವಿ, ಅದನ್ನ ಇರಿಸಲಾಗ್ತಾ ಇದೆ. ಹತ್ತು ವರ್ಷದ ಬಳಿಕ ಈ ಹಣ ಹಿಂದಿರುಗಿ ಪಡೆಯಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಅದು ಹಂಗೆ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರುತ್ತೆ ಎಫ್ ಡಿ ಅಂತಂದ್ರೆ.
ಶಾಲಾ ಪ್ರವೇಶ ದಾಖಲಾತಿ ಸಂದರ್ಭದಲ್ಲೇ ಎರಡು ಸಾವಿರ ರು ಮೌಲ್ಯದ ಡೆಪಾಸಿಟ್ ಬಾಂಡ್ ಹಸ್ತಾಂತರಿಸಲಾಗುತ್ತದೆ ಅಂತ. ಅಂದ್ರೆ ಎಲ್ಲವೂ ಕೂಡ ಕ್ಲಿಯರ್ ಕಟ್ ಆಗಿ ಹೇಳಿದ್ರೆ ನಮ್ಮ ಮಾಡ್ತಿರತಕ್ಕಂಥ ಪ್ರಯತ್ನ ಏನು ಹೀಗಿದೆ ಅಂತ. ಸೊ ಅಲ್ಲೇ ಬಾಂಡನ್ನ ಅವರು ಕೊಡ್ತಾರೆ ಅಂದ್ರೆ ಇನ್ನೇನು ಅಲ್ವಾ? Is like ಒಂಥರ ಅವರು ಅಂಚೆ ಕಚೇರಿಯಲ್ಲಿ ಮಾಡಬೇಕಾದಂಥ ಕೆಲಸವನ್ನು ಅವರು ಮಾಡ್ತಿದ್ದಾರೆ ಒಂದ್ ಕಡೆ, ಶಾಲೆಯ ದಾಖಲಾತಿ ಹೆಚ್ಚಳ ಮಾಡ್ಲಿಕ್ಕೂ ಅವರೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅಂತ ಅಷ್ಟೇ ಇಲ್ಲಿ. ಸೊ ಒಂದನೇ ತರಗತಿ ಪ್ರವೇಶ ಪಡೆದ ಮಗು ಏಳನೇ ತರಗತಿವರೆಗೂ ಇದೇ ಶಾಲೆಯಲ್ಲಿ ಓದಬೇಕು ಎಂಬ ಒಂದಷ್ಟು ರೂಲ್ಸ್ ಅನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಪ್ರಯತ್ನಗಳು ಮಾಡಿದ ಮೇಲೆ ಖಂಡಿತವಾಗ್ಲೂ ಅದೇ ಶಾಲೆಯಲ್ಲಿ ಓದಲೇಬೇಕಾಗತ್ತೆ. ಇನ್ನು ಮುಂದುವರೆದಂತೆ ಹೇಳ್ತಾರೆ ಇಲ್ಲಿ, ಶಾಲಾ ಆವರಣದಲ್ಲೇ ಬ್ಯಾನರ್ ಅಂತ. ಶಾಲೆಯಲ್ಲಿ ದೊರೆಯುವ ಸೌಲಭ್ಯಗಳು, ಸರ್ಕಾರದ ಸೌಲಭ್ಯಗಳು ಸೇರಿ ಕನ್ನಡ ಶಾಲೆಯಲ್ಲಿ ಓದುವುದರಿಂದ ಮಕ್ಕಳಿಗೆ ಆಗ್ತಕ್ಕಂಥ ಅನುಕೂಲಗಳ ಕುರಿತು ಶಾಲಾ ಆವರಣದಲ್ಲಿ ಮಾಹಿತಿಯ ಬ್ಯಾನರ್ನ ಅಳವಡಿಸಲಾಗಿದೆ. ಅಂದ್ರೆ ಪ್ರತಿಯೊಂದು ಸರ್ಕಾರಿ ಶಾಲೆ ಶಾಲೆಗಳಲ್ಲಿ ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು, ವಿಶೇಷತೆಗಳು ಮತ್ತೆ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ ಕ್ಷೀರಭಾಗ್ಯ ಆಗಿರ್ಬೋದು, ಈಗ ಬಿಸಿ ಊಟ ಕೊಡ್ತಕ್ಕಂಥದ್ದಾಗಿರ್ಬೋದು, ಈಗ ಬಾಳೆಹಣ್ಣು ವಿತರಣೆ ಮಾಡೋದಾಗಿರ್ಬೋದು, ಸೊ ಮೊಟ್ಟೆಯನ್ನು ಕೊಡೋದಾಗಿರ್ಬೋದು, ಉಚಿತ ಸಮವಸ್ತ್ರ ವಿತರಣೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಬ್ಯಾನರ್ ಅಲ್ಲಿ ಅವರು ಬರೆದು ಅಲ್ಲಿ ಹಾಕಿರ್ತಾರೆ ಅಂತ ಅಲ್ಲಿನ ಗ್ರೌಂಡಲ್ಲೇ. ಸೊ ಈ ಬ್ಯಾನರ್ ಸದ್ಯ ಶಾಲೆಗೆ ಭೇಟಿ ನೀಡುವ ಪಾಲಕರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಬೇರೆ ಶಾಲೆಗಳ ಶಿಕ್ಷಕರು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಗಮನವನ್ನ ಸೆಳೀತಾ ಇದೆ. ಸೊ ಏನು ಸ್ಪೆಷಲಿಟೀಸ್ ಲಭ್ಯ ಆಗುತ್ತೆ ಸರ್ಕಾರಿ ಶಾಲೆಗಳಲ್ಲಿ ಅವೆಲ್ಲವನ್ನ ಬ್ಯಾನರ್ ಅಲ್ಲಿ ಮೆನ್ಷನ್ ಮಾಡಿ ಅಲ್ಲಿ ಹಾಕಿದ್ದಾರೆ ಅಂತ. ಇನ್ನೊಂದು ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಈ ಬ್ಲೂ ಕಲರ್ ಒಂದು ಸೆಂಟೆನ್ಸ್ ಇದೆಯಲ್ಲ ಇಲ್ಲಿ, ಅದನ್ನ ಓದ್ಬಿಡ್ತೀನಿ ನಾನು. ಈ ಶಾಲೆಗೆ ಶಿಕ್ಷಕಿಯಾಗಿ ಬಂದು ಮೂರು ವರ್ಷಗಳಾಗಿದೆ. ಮೊದಲು ಈ ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿದ್ರು. ಇತ್ತೀಚೆಗೆ ದಾಖಲಾತಿ ಕಡಿಮೆಯಾಗುತ್ತಿರುವುದನ್ನು ತಪ್ಪಿಸಲು ಮುಂದಾಗಿದ್ದೇವೆ ಅಂತ. ಅವ್ರಿಗೆ ಭಗವಂತ ಆಯಸ್ಸು, ಆರೋಗ್ಯ ಎಲ್ಲವನ್ನ ಕೊಡ್ಲಿ. ಒಂದನೇ ತರಗತಿಗೆ ಪ್ರವೇಶಾತಿ ಪಡೆಯುವ ಮಕ್ಕಳಿಗೆ ತಲಾ ಎರಡು ಸಾವಿರ ರು ಎಫ್ ಡಿ ಮಾಡಿಸ್ತೇವೆ. ಮಕ್ಕಳ ಸಂಖ್ಯೆ ಹೆಚ್ಚಾದರೆ ನಮಗೆ ತುಂಬಾ ಸಂತಸವಾಗುತ್ತೆ. ಕನ್ನಡ ಶಾಲೆಗಳು ಉಳಿದು ಬೆಳೆಯಬೇಕು. ತುಂಬಾ ಕೆಲವೇ ಕೆಲವು ಮಂದಿಗೆ ಮಾತ್ರ ಈ ರೀತಿಯ ಮನಸ್ಥಿತಿ ಮತ್ತೆ ಆಲೋಚನೆ ಬರ್ಲಿಕ್ಕೆ ಸಾಧ್ಯ ಅಂತ. ಸೊ ಅಂತ ಒಂದು ಕಡಿಮೆ ಮಂದಿಯ ಕ್ಯಾಟಗರಿ ಲಿಸ್ಟಲ್ಲಿ ಇವರು ಬರ್ತಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ನೋಡಿ, ವಿಜಯ್ ಅಂದ್ಬಿಟ್ಟು ಮುಖ್ಯ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲದಗುಡ್ಡ ಅಂತ. ಸೊ ಈ ವಿಡಿಯೋನ ಮುಗಿಸ್ಲಿಕ್ಕಿಂತ ಮುಂಚೆ ನಾನು ಆರಂಭದಲ್ಲಿ ಹೇಳಿದಾಗೆ ಮತ್ತೊಂದ್ಸಲ ನಿಮ್ಮನ್ನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. It's my humble request, maximum ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಒಂದಷ್ಟು ಜನ ಆದರೂ ಒಂದು ಮೋಟಿವೇಟ್ ಆಗಿ ನೀವು ಮಾಡ್ತಕ್ಕಂಥ ಶೇರ್ ಏನಾಗುತ್ತೆ ಯಾರಿಗಾದರೂ ತಲುಪಿ ಇದೇ ರೀತಿಯ ಒಂದು ಅವರು ಕೆಲಸವನ್ನು ಮಾಡಲಿಕ್ಕೆ ಪ್ರೇರಣೆ ಆಗಲಿ ಅಂತಕ್ಕಂಥದ್ದು ನನ್ನ ಉದ್ದೇಶ ಅಷ್ಟೇ. ಸೊ ಧನ್ಯವಾದ ಇದೊಂದು ವಿಡಿಯೋನ ನೀವೆಲ್ಲ ವಾಚ್ ಮಾಡೋದಕ್ಕೆ. Thank you so much.